ದೀಪ ಬೆಳಕಿನ ಸಂಕೇತ, ದೀಪ ಕತ್ತಲೆಯಿಂದ ಬೆಳಗಡೆ.
ಕ್ಷೇತ್ರ. ಈ ಕ್ಷೇತ್ರವನ್ನ ನಾವು ರಕ್ಷಣೆ ಮಾಡದಿದ್ರೆ ಇನ್ನು ಬೇರೆಯವರು ಯಾರು ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನು ಕೂಡ ನಾವು ಅರಿವಿಟ್ಟುಕೊಂಡು ನಡಿಬೇಕಾಗತ್ತೆ. ಯಾಕಂದ್ರೆ ಈ ಕ್ಷೇತ್ರ ಉಳಿದ್ರೆ ಈ ಒಂದು ಐಹೊಳೆಗೆ ಇರುವಂತಹ ಘನತೆ, ಗೌರವ, ಆ ಕೀರ್ತಿ, ಆ ಶಿಲ್ಪಕಲೆಗಳು ಶಾಶ್ವತವಾಗಿ ಉಳಿಯೋದಕ್ಕೆ ಸಾಧ್ಯ. ಯಾಕಂದ್ರೆ ನಾನು ನೋಡ್ತಾ ಇರ್ತೀನಿ, ಯಾರೋ ಕುಳ್ಳು ಹಚ್ತಾರ, ಅಲ್ಲಿ ಯಾರೋ ಗಲೀಜ್ ಮಾಡ್ತಾರ. ನಾನು ಯಾಕಂದ್ರೆ ಇಲ್ಲೇ ಅಡ್ಡಾಡ್ತಿರ್ತೀನಿ. ಯಾಕಂದ್ರೆ ನಾ ಸಿದ್ದನಕೊಳ್ಳಕ್ಕೆ ಹೋಗ್ಬೇಕಾದ್ರೆ ಐಹೊಳೆ ಮ್ಯಾಗ ಹೋಗ್ಬೇಕು, ಕ್ಯಾದಿಗೇರಿಗೆ ಹೋಗ್ಬೇಕಂದ್ರೆ ಐಹೊಳೆ ಮ್ಯಾಚೆ ಹೋಗ್ಬೇಕು, ಬೆನಕುನವಾರಿಗೆ ಹೋಗ್ಬೇಕಂದ್ರ ಐಹೊಳೆ ಮ್ಯಾಗ ಹಾಸಿ ಹೋಗ್ಬೇಕು, ಚಿಲ್ಲಾಪುರ್ಗೆ ಹೋಗ್ಬೇಕಂದ್ರು ನಾನು ಹಿಂಗೆ ಹೋಗ್ಬೇಕು. ಅದಕ್ಕ ಇದನ್ನು ರಕ್ಷಣೆ ಮಾಡುವಂಥದ್ದು ತಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಭಾವಿಸಿ ತಾವೆಲ್ಲರೂ ಇದನ್ನ ರಕ್ಷಣೆಯನ್ನ ಮಾಡುವಂತ ಕೆಲಸ ತಾವು ಮಾಡ್ತೀರಿ ಅನ್ನೋ ಒಂದು ಭರವಸೆಯೊಂದಿಗೆ ಈ ಒಂದು ಉತ್ಸವವನ್ನ ಇವತ್ತು ಬಹಳಷ್ಟು ಜನ ಕಲಾವಿದರು, ನಮ್ಮ ನಾಡಿನ ಹೆಸರಾಂತ ಕಲಾವಿದ, ನಮ್ಮ ನಾಯಕ ನಟ ಡಾಲಿ ಧನಂಜಯ ಅವರು ಈಗಾಗಲೇ ಬಂದು ಇಲ್ಲೇ ವೇದಿಕೆ ಪಕ್ಕ ಕಾಯ್ತಾ ಇದ್ದಾರೆ. ಮತ್ತು ರಘು ದೀಕ್ಷಿತ್ ಅವರು ಬಂದಿದ್ದಾರೆ. ಇವತ್ತು ನಮ್ಮ ಗುರು ಕಿರಣ್ ಅವರು ಬಂದಿದ್ದಾರೆ. ಅನೇಕ ಕಲಾವಿದರು, ನಾಡಿನ ಹೆಸರಾಂತ ಕಲಾವಿದರು ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಅವರ ಒಂದು ಕೊಡುವಂತ ಆ ಒಂದು ಸಂಗೀತ ಪ್ರದರ್ಶನವನ್ನ ತಾವು ನೋಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು.